ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದ ತೋಟದ ವ್ಯಾಪ್ತಿಯಲ್ಲಿ ಬೋನ್ ಅಳವಡಿಸಿ ಚಿರತೆ ಸೆರೆ ಹಿಡಿಯುವುದಕ್ಕೆ ಕಾರ್ಯಾಚರಣೆ ಆರಂಭಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು. ಆಗಸ್ಟ್ 17ರ ಬೆಳಗ್ಗೆ 10 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದ ತೋಟದ ಪ್ರದೇಶದಲ್ಲಿ ಚಿರತೆ ಹಸುವಿನ ಮೇಲೆ ದಾಳಿ ನಡೆಸಿದ್ದು, ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸ್ಥಳೀಯರ ದೂರಿನ ಆಧಾರದ ಮೇಲೆ ಚಿರತೆಯನ್ನು ಸೆರೆ ಹಿಡಿಯುವುದಕ್ಕೆ ಬೋನ್ ಅಳವಡಿಸಿ ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ. ಜಮಖಂಡಿಯ ತಹಶೀಲ್ದಾರ್ ಅನಿಲ್ ಬಡಗೇರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಸಾವಳಗಿ ಕಂದಾಯ ನಿರೀಕ್ಷಕ ಪ್ರಕಾಶ್ ಪವಾರ್, ಪ್ರಮುಖರಾದ ಉಮೇಶ್ ಜಾಧವ್, ಉಮೇಶ್ ಮೋಹಿತೆ, ರಫೀಕ್ ಅತ್ತಾರ್, ಅನಿಲ್ ಬಡಗೇರ್, ಮಹಾದೇವ್ ಮಾಳಿ, ಕಾಶಿನಾಥ್ ನ್ಯಾಮಗೌಡ ಅವರು ಸೇರಿದಂತೆ ಇನ್ನಿತರರು ಸಂದರ್ಭದಲ್ಲಿ ಸ್ಥಳದಲ್ಲಿ ಉಪಸ್ಥಿತರಿದ್ದು, ಆದಷ್ಟು ಬೇಗ ಚಿರತೆಯನ್ನು ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಹೀಗಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳ ತಂಡ ಸ್ಥಳದಲ್ಲಿ ಬೀಡು ಬಿಟ್ಟಿದ್ದು, ಚಿರತೆ ಸೆರೆ ಹಿಡಿಯುವುದಕ್ಕೆ ಬೋನ್ ಅಳವಡಿಸಿದ್ದಾರೆ.
ಈಗ ಅವ ಹಂಗ್ ನೋಡ್ಬೇಕಾದ್ರೆ ಬೇರೆ ಯಾವ ಪ್ರಾಣಿಗಳು ಮುಟ್ಟುದಿಲ್ಲ ಅವನ್ನ?
ಇಲ್ರಿ, ಮುಟ್ಟ
ಬೇರೆ ಯಾವ ಮುಟ್ಟಲ್ಲ ಸರ್. ಅದೇ ಇರ್ಬೇಕಂತೀರಿ.
ನಾವು ಅನ್ಸೇತ್ರ ಅದ ರೀ.
ಮತ್ತ್ ಬೇರೆ ಪ್ರಾಣಿಗಳು ಯಾವ ಅಟ್ಯಾಕ್ ತೋಳದ ಹಂಗ ಇದು ಮಾಡಂಗಿಲ್ಲ.
ಯಾವ ನಾಯಿ ಪಾಯಿ ಹಂಗಂದ್ರೆ ಭಾಳ ಬರಂಗಿಲ್ಲ
ತೋಳ ಸಾಹೇಬ ಆಡುಗಳಿಗೆ ಅಷ್ಟೇ ಹೆಚ್ಚು.
ಸರ್. ಸರ ನಾಯಿ ಕಡಿತೈತ್ರಿ.
ನಂದು ಹಿಂಗೆ ಟಮ್ ಟಮ್.
ಉತ್ನಾಗ ಕಡದ್ರ ಇದ್ರಿಗೆ ಬಂದ್ರೆ ಅಟ್ಟ ಕಡಿತೈತಿ.
ಬಿಡ್ತೇನೆ, ಬಿಡ್ತೀನಿ ಬಿಡ್ತೀನಿ.
ಹೋಗಿ ಭೇಟಿ ಆಗ ಕರೆ ಹಿಂಗೆ ಹೋಗ್ಬಿಡ್ತದ್ರಿ, ನೆಟ್ಟಗೆ ಹೋಗ್ಬಿಡ್ತೈತಿ ಉತ್ನಾಗ.
ಹಿಂಗ್ ಹುಡುಕಾಡಿ ಹಾಕಂಗಿಲ್ಲ ಸರ್. ನಿಮ್ಗೆ ಹೆಂಗ್ ಗೊತ್ತಮ್ಮ ಇದು ಹಿಂಗ ಮಾಡಿದ್ ಯಾವ ಟೈಮ್ ಗೊತ್ತತ್ತು?
3:30ಗೆ ಬಂದೈತ್ರ. ಅಲ್ಲಿ ಕಡ್ಯಾನು ಒದ್ರಿತ್ರಿ ಆಕಳ ಹಾಕರ.
ನೀವ್ ಎದ್ದು ಬಂದ್ರ ಅವಾಗ?
ನಾವ್ ಏಟಿಗೆ ಹೋಗಿ.
ನಮ್ಮಲ್ಲಿ ನಾಲ್ಕಕ್ಕೆ ಇಲ್ಲಿ ಕಡ್ದ ಅಲ್ಲಿ ಬಂದತ್ ನಾವು.
ಇವ್ರ ಮೆಟ್ಟಿ ನಾಲ್ಕು ಹೋಗಿ ಸರ್, ಇಲ್ಲ ಕೆಳಗೈತ್ರಿ ಅವ್ರ ಮತ್ತೆ ಅದು ಅಲ್ಲಿ ಕರ್ಮಗ
ನಾಲ್ಕಕ್ಕೆ ಇಲ್ಲಿ ತಳಗೈತ್ರಿ. ಆ ಎರಡಕ್ಕೆ ಕಡ್ದತ್ರ ಅದು.
ಅಲ್ಲಿ
ಅವ್ರ ಇದನ್ನ ಫಾರೆಸ್ಟ್ನವ್ರು ಇದನ್ನ
ನಾಯಿ ಅದು ರಾತ್ರಿ ಅದು ಯಾರು ಬಿಟ್ಬಿಟ್ಟು ಅದು ತಾನು ಹೋಗ್ಬಿಡತ್ರಿ ಮೊನ್ನೆ. ಅದು ಅವ್ರ ನಾಯಿ ಇದ್ರನು ಬರ್ತೈತೆ. ನಾವು ಒಂದು ಹಿಡ್ಕೊಂಡ್ ಬಂದು ಅಲ್ಲಿ ಹಾಕಿದ್ದೀವಿ ಒಳಗೆ. ಅದ್ರಂದ ಅದನ್ನ ಯಾರು ಬಿಟ್ಟಾರು ಬಿಟ್ಟು ಬಿಟ್ಟಾರ ಸರ್, ಅದು ಹೋಗ್ಬಿಡತ್ರಿ ಅದ್ರಂದ.
ಈಗ ನಿನ್ನೆ ಲೈಟ್.